ಉಲಮಾಗಳು, ವಿದ್ವಾಂಸರು ಭಾರತದ ಸ್ವತಂತ್ರದ ಬಳಿಕ ನಡೆದಂತಹ ಹೋರಾಟಗಳಲ್ಲಿ ಬಹಳಷ್ಟು ಕಮ್ಮಿ ವಿದ್ವಾಂಸರು ಇಳಿದದ್ದು. ಆದರೆ 1757ರ ಸಿರಾಜುದ್ದೌಲಾರ ಸಂಗ್ರಾಮದ ಮೂಲಕ ಆರಂಭವಾದಂತಹ ಸ್ವಾತಂತ್ರ್ಯ ಚಳವಳಿಯಲ್ಲಿ ಯಾವಾಗ ಉಲಮಾಗಳು ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸಿದರು, ಅದಾದ ಬಳಿಕ ಆಗಿತ್ತು ನಿಜವಾದ ಸ್ವಾತಂತ್ರ್ಯ ಚಳವಳಿಯನ್ನು ಕಾಣಲಿಕ್ಕೆ ಸಾಧ್ಯವಾದದ್ದು. ಜೈನುದ್ದೀನ್ ಮಖ್ದೂಮ್ ರಲಿಯಲ್ಲಾಹು ಅನ್ಹುರವರಿಂದ ಆರಂಭಗೊಂಡಂತಹ ಉಲಮಾಗಳ ಚಳವಳಿಗಳು ಅದಾಗಿದೆ ಮುಂದೆ ಮಲಬಾರಿ ವಿಪ್ಲವ, ಅದೇ ರೀತಿ ಖಿಲಾಫತ್ ಚಳವಳಿಗಳಲ್ಲಾಗಿ ಮಾರ್ಪಟ್ಟದ್ದು. ಅದೇ ರೀತಿ ಜೌಹರ್ ಅಲಿ ಅವರ ದುಂಡು ಮೇಜು ಸಮ್ಮೇಳನದ ಘೋಷಣೆಯಾಗಿತ್ತು. ವಾಸ್ತವದಲ್ಲಿ I am first Indian, ನಾನಾ ಮೊದಲು ಈ ಭಾರತೀಯ ಅಂತ ಘೋಷಣೆ ಮಾಡಿ ಆ ಮೂಲಕ ವಿದ್ವಾಂಸರಿಂದ ವಾಸ್ತವದಲ್ಲಿ ಹೊಸ ಒಂದು ಚಳವಳಿಯನ್ನು ರೂಪ ಮಾಡಲಿಕ್ಕೆ ಸಾಧ್ಯವಾಯಿತು. ಇತ್ತೀಚೆಗೆ ನಮ್ಮ ರಾಜಕೀಯ ನಾಯಕರು, ನಾನು ಯಾವುದೇ ಪಕ್ಷವನ್ನು ಹೇಳ್ತಾ ಇಲ್ಲ, ಆಡಳಿತವನ್ನು ಹಿಡಿಯುವುದಕ್ಕೆ ಮಾಡುತ್ತಿರುವಂತಹ ಒಂದು ದೊಡ್ಡ ದುರಂತ ಏನು ಅಂತ ಹೇಳಿದರೆ, ಈ ನಾಡಿನ ಮುಸಲ್ಮಾನರನ್ನು ಎಲ್ಲ ರೀತಿಯಲ್ಲಿಯೂ ಕೂಡ ಅವರನ್ನು ದುರ್ಬಲರನ್ನಾಗಿಸಿಕೊಂಡು ಆ ಮೂಲಕ ಹಲವರನ್ನು ಓಲೈಸುವ ಮೂಲಕ ರಾಜಕೀಯ ಗದ್ದುಗೆಯನ್ನು ಗಟ್ಟಿ ಮಾಡುವಂತಹ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. NRC ಇರ್ಬೋದು, CA ಬಿಲ್ಗಳಿರ್ಬೋದು, ಇನ್ನಿತರ ಎಲ್ಲ ಆ್ಯಕ್ಟ್ಗಳು, ಅದೇ ರೀತಿ ಇನ್ನಿತರ ಎಲ್ಲ ರೀತಿಯ ಮಸೂದೆಗಳು ಕೂಡ ಇದಕ್ಕೆ ಕಾರಣವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಉಲಮಾಗಳು ಬಹಳಷ್ಟು ಜಾಗೃತರಾಗಿದ್ದಾರೆ. ಈ ಬಾರಿ ವಕ್ಫ್ ಬಿಲ್ಲನ್ನು ಸಂಪೂರ್ಣವಾಗಿಯೂ ಕೂಡ ಅದನ್ನು ವಕ್ಫ್ ಬಿಲ್ಲಾಗಿ ಬಂದಿದೆ. ಈಗಾಗಲೇ ವಕ್ಫ್ನ ತಿದ್ದುಪಡಿ ಶಾಸನ ಇದು ಇರೋದು ಮಸೂದೆಯಾಗಿ ಬಂದಿದೆ. ಆದರೂ ಕೂಡ ಲಿಜಿಸ್ಲೇಚರ್ ಮತ್ತು ಎಕ್ಸಿಕ್ಯೂಟಿವ್ ಇಂದ ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಆಗಿದೆ ಜುಡಿಷಿಯರಿ ಅನ್ನುವಂತಹದ್ದು. ಭಾರತದ ಸಂವಿಧಾನದ ವ್ಯವಸ್ಥೆ ಆ ರೀತಿ ಇದೆ. ನ್ಯಾಯಾಲಯ ಅನ್ನುವುದು ಪರಮೋನ್ನತವಾಗಿರ್ತದೆ. ಹಾಗಾಗಿ ನ್ಯಾಯಾಲಯದ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಅದೇ ರೀತಿ ನ್ಯಾಯಾಲಯ ಯಾವಾಗಲೂ ಕೂಡ ಜನರ ನಂಬಿಕೆಯನ್ನು ಬೆಲೆ ಕೊಡುತ್ತಾ ಇದೆ. ಇತ್ತೀಚಿನ ನ್ಯಾಯಾಲಯದ ತೀರ್ಪುಗಳು ನೋಡುವಾಗಲೂ ಕೂಡ ಜನರ ನಂಬಿಕೆಗಳಿಗೆ ಬಹಳಷ್ಟು ಬೆಲೆಯನ್ನು ಕೊಡ್ತಾ ಇದೆ. ಹಾಗಾಗಿ ವಕ್ಫ್ನ ವಿಷಯದಲ್ಲಿ ಇದೀಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದ್ದು ಕೂಡ, ಒಮ್ಮೆ ವಕ್ಫ್ ಆದರೆ ಯಾವತ್ತೂ ಕೂಡ ವಕ್ಫ್ ಅಂತಾಗಿದೆ. ವಕ್ಫಿನ ಬಗ್ಗೆ ಸುಪ್ರೀಂ ಕೋರ್ಟ್ ಈ ಮುಂಚೆ ಹೇಳಿದ್ದು ಅದೇ ಸತ್ಯಕ್ಕೆ ಮತ್ತೆ ಬರ್ತದೆ. ಆ ರೀತಿ ವಕ್ಫಿನ ಸೊತ್ತನ್ನು ಉಳಿಸುವುದಕ್ಕೆ ಬೇಕಾಗಿ ಉಲಮಾಗಳು ಬಹಳಷ್ಟು ಜಾಗೃತರಾಗಿದ್ದಾರೆ. ಈ ಒಂದು ಚಳುವಳಿ ಹೊಸ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟ ಅಂತ ಹೇಳ್ಬಹುದು ಅಂತ ಈ ಸಂದರ್ಭ ಹೇಳ್ತಾ ಬಯಸ್ತಾ ಇದ್ದೇನೆ.
ಇವತ್ತು ಲಕ್ಷಾಂತರ ಜನರು ನೂರಾರು ಕಿಲೋಮೀಟರ್ ದಾಟಿ ಅವರ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿಕೊಂಡು ಇಲ್ಲಿಗೆ ಬರ್ತಾ ಇರುವಂಥದ್ದು, ಕೇಂದ್ರ ಸರ್ಕಾರ ಇದು ಮುಸಲ್ಮಾನರಿಗಾಗಿ ಅಂತೇಳಿ ಒಂದು ಕಡೆ ವಾದ ಮಾಡ್ತಾ ಇರುವಾಗ ಇಷ್ಟು ಜನರು ಇದನ್ನು ದೇಶದಾದ್ಯಂತ ವಿರೋಧಿಸ್ತಾ ಇರುವಂಥದ್ದು ಮುಸಲ್ಮಾನರೇ. ಅದರಲ್ಲಿ ಅರ್ಥ ಆಗ್ತದೆ ಇದು ಮುಸಲ್ಮಾನರಿಗೆ ಬೇಡ, ಇದು ಮುಸಲ್ಮಾನರಿಗಾಗಿ ಇರುವಂಥದ್ದಲ್ಲ, ಇದನ್ನು ಪಕ್ಕಾ ವಿರೋಧಿಸಬೇಕಾದದ್ದು ಅಂತೇಳಿ. ನಂತರ ಎರಡನೇದಾಗಿ ನೀವು ಕೇಳಿದ್ದು ಪ್ರತಿಭಟನೆ ಯಾಕೆ ಅಂತೇಳಿ. ಇದೀಗ ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇರುವಂಥದ್ದು ಉಲಮಾಗಳ ನಾಯಕತ್ವದಲ್ಲಿ. ವಕಫ್ ಎನ್ನುವಂಥದ್ದು ಪೂರ್ಣವಾಗಿ ಒಂದು ಧಾರ್ಮಿಕವಾದಂತಹ ಕ್ರಿಯೆ, ಧಾರ್ಮಿಕವಾದಂತಹ ಆರಾಧನೆ.
ಆ ಆರಾಧನೆಗೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಧಾರ್ಮಿಕವಾದ ಮೂಲಭೂತ ಹಕ್ಕಿದೆ. ಅದರಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಸಂಪೂರ್ಣವಾಗಿಯೂ ಕೂಡ ಸಂವಿಧಾನ ವಿರೋಧಿಯಾಗಿದೆ. ಆದುದರಿಂದಲೇ ಇದನ್ನು ಉಲಮಾಗಳು ಬಹಳ ಗಟ್ಟಿ ಧ್ವನಿಯಿಂದ ಎಲ್ಲರನ್ನೂ ಸೇರಿಸಿಕೊಂಡು ವಿರೋಧಿಸ್ತಾ ಇರುವಂಥದ್ದು. ಮೂರನೆಯದಾಗಿ, ಇದು ಈ ಒಂದು ಬಿಲ್ಲಿನ ಮೂಲಕ, ಈ ಕಾಯ್ದೆಯ ಮೂಲಕ ಶಾಶ್ವತವಾಗಿ ದೇಶದಲ್ಲಿ ಕೋಮು ದ್ವೇಷವನ್ನು ಇಲ್ಲಿಯೇ ನಿರಂತರವಾಗಿ ಮಾಡುವಂತೆ ಮಾಡಲಿಕ್ಕಿದೆ. ಕಾರಣ ಯಾಕೆ ಅಂತ ಹೇಳಿದರೆ, ಇಲ್ಲಿ ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದಿರುವಂತಹ ಮಸೀದಿಗಳಿವೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅದನ್ನು ಕೇಳಿದೆ, ನೀವು ಯಾವ ರೀತಿಯಲ್ಲಿ ಅದಕ್ಕೆ ದಾಖಲಾತಿ ಕೊಡ್ತೀರಾ ಅಂತೇಳಿ. ಅಂತಹ ನೂರಾರು ಸಾವಿರಾರು ಮಸೀದಿಗಳಿವೆ. ಆ ಮಸೀದಿಯಲ್ಲೆಲ್ಲ ಒಂದೊಂದು ಚುನಾವಣೆ ಬರುವ ಸಂದರ್ಭಗಳಲ್ಲೋ ಅಥವಾ ವೋಟು ಬ್ಯಾಂಕಿನ ಅವಶ್ಯಕತೆ ಬರುವ ಸಂದರ್ಭಗಳಲ್ಲೋ ಅಲ್ಲಿ ವಿವಾದಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಇವತ್ತು ನಡೀತಾ ಇದೆ ಅದು. ಇನ್ನು ಆ ವಿವಾದಗಳು ಬರುವಾಗ ಕೋಮು ಭಾವನೆ ಉದ್ವೇಗಗೊಳ್ತದೆ, ಕೋಮು ಉದ್ವಿಗ್ನಗಳಾಗ್ತದೆ. ಆ ಮೂಲಕ ನಿರಂತರವಾಗಿ ಇಲ್ಲಿ ರಾಜಕೀಯ ಮಾಡ್ಬೋದು, ಧರ್ಮದ ಹೆಸರಿನಲ್ಲಿ ಇವರಿಗೆ ರಾಜಕೀಯ ಮಾಡ್ಬೋದು. ಆ ಉದ್ದೇಶದಿಂದಲೇ ಇಲ್ಲಿ ತರ್ತಾ ಇದ್ದಾರೆ. ಇಲ್ಲಿ ಶಾಂತಿ ಪ್ರಿಯರಾದಂತಹ ಉಲಮಾಗಳು, ಮುಸ್ಲಿಂ ಸಮುದಾಯದ ಹೆಚ್ಚಿನ ಜನರು, ಈ ದೇಶದ ಹೆಚ್ಚಿನ ನಾಗರಿಕರು ಕೂಡ ಇದನ್ನು ವಿರೋಧಿಸಬೇಕು. ಒಂದನೆಯದಾಗಿ ಈ ದೇಶದ ಶಾಂತಿ ನೆಲೆ ನಿಲ್ಲಲಿಕ್ಕೆ ಬೇಕಾಗಿ, ಈ ದೇಶದ ಕೋಮು ಸಾಮರಸ್ಯ ನೆಲೆ ನಿಲ್ಲಲಿಕ್ಕೆ ಬೇಕಾಗಿ, ಧಾರ್ಮಿಕವಾದ ಹಕ್ಕು ನೆಲೆ ನಿಲ್ಲಲಿಕ್ಕೆ ಬೇಕಾಗಿ.
ಈಗಾಗಲೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಈ ಒಂದು ಕಾನೂನು, ಇದು ಮುಸ್ಲಿಂ ವಿರೋಧಿ ಕಾನೂನು ಮಾತ್ರವಲ್ಲ, ಸಂವಿಧಾನ ವಿರೋಧಿ ಕಾನೂನಾಗಿದೆ. ಯಾಕಂತ ಹೇಳಿದರೆ ಈ ದೇಶದಲ್ಲಿ ಪ್ರತಿಯೊಂದು ಧರ್ಮಕ್ಕೂ ಕೂಡ ನೀಡಿದಂತಹ ಧಾರ್ಮಿಕ ಸ್ವಾತಂತ್ರ್ಯ, ಆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಅನುಭವಿಸಲು ಎಲ್ಲ ಧರ್ಮದ ಅನುಯಾಯಿಗಳಿಗೂ ಕೂಡ ಅವಕಾಶವಿದೆ. ಆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಸಂಪೂರ್ಣವಾಗಿ ಹತ್ತಿಕ್ಕುವಂತಹ ಒಂದು ಪ್ರಯತ್ನವಾಗಿದೆ ಕೇಂದ್ರ ಸರ್ಕಾರದ ಈ ವಕ್ಫ್ ತಿದ್ದುಪಡಿ ಮಸೂದೆ. ಆದ್ದರಿಂದ ಇವತ್ತು ದೇಶದಾದ್ಯಂತ ಎಲ್ಲ ಮುಸ್ಲಿಮರು, ಅದೇ ರೀತಿ ಜಾತ್ಯತೀತ ಮನೋಭಾವ ಇರುವ ಸರ್ವ ಭಾರತೀಯ ಪ್ರಜೆಗಳು ಕೂಡ ಈ ಕಾನೂನನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಇದು ಕೇವಲ ಒಂದು ಧರ್ಮದ ವಿಷಯವಲ್ಲ, ಜಾತ್ಯತೀತ ರಾಷ್ಟ್ರದಲ್ಲಿ ಜೀವಿಸುವಂತಹ ಪ್ರತಿಯೊಂದು ಭಾರತೀಯ ಪ್ರಜೆಗೂ ಮಾಡುವಂತಹ ಒಂದು ದೊಡ್ಡ ಅನ್ಯಾಯವಾಗಿದೆ. ಈ ಹಿಂದೆಯೂ ಕೂಡ ಅಲ್ಪಸಂಖ್ಯಾತರ ವಿರುದ್ಧ ಹಲವಾರು ಕರಾಳ ಕಾನೂನುಗಳನ್ನು ಜಾರಿಗೆ ತರಲಾಯಿತು. ನಾವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಬಂದಿದ್ದೇವೆ. ಈಗಲೂ ಕೂಡ ವಕ್ಫ್ ಅಂತ ಹೇಳಿದರೆ ಅದು ಅಲ್ಲಾಹನಿಗಾಗಿ ನಾವು ಸಮರ್ಪಿಸುವಂತಹ ಒಂದು ಆಸ್ತಿಯಾಗಿದೆ. ಅದನ್ನು ಯಾರಿಗೂ ಕೂಡ, ಮುಸ್ಲಿಮರಿಗೂ ಕೂಡ ಅದನ್ನು ಪ್ರಶ್ನೆ ಮಾಡುವಂತಹ ಅವಕಾಶ ಇಲ್ಲ. ಈ ಅರ್ಥದಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಪ್ರಶ್ನೆ ಮಾಡುವುದು ಎಲ್ಲ ವಿಧದಲ್ಲೂ ಕೂಡ ಕಾನೂನು ವಿರೋಧಿಯಾಗಿದೆ, ಮುಸ್ಲಿಂ ವಿರೋಧಿಯಾಗಿದೆ. ಜಾತ್ಯತೀತ ಚಿಂತನೆಯುಳ್ಳ ಪ್ರತಿಯೊಬ್ಬರೂ ಕೂಡ ವಿರೋಧ ಮಾಡಬೇಕಾದ ಅತಿ ಅನಿವಾರ್ಯ ಇರುವಂತಹ ಒಂದು ಸಂದರ್ಭದಲ್ಲಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. Mangaluru ಅಡ್ಯಾರ್ ಶಾ ಗಾರ್ಡನ್ನಲ್ಲಿ ನಡೆಯುತ್ತಿರುವಂತಹ ಈ ಪ್ರತಿಭಟನೆಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಅಸ್ತಿತ್ವಕ್ಕಾಗಿ, ನಮ್ಮ ಈ ನ್ಯಾಯಕ್ಕಾಗಿ ಹೋರಾಡುವಂತಹ ಒಂದು ಹೋರಾಟವಾಗಿದೆ. ಈ ಪ್ರತಿಭಟನೆ ಕೇವಲ ಇಲ್ಲಿಗೆ ಸೀಮಿತಗೊಳ್ಳದೆ ಇನ್ನೂ ಕೂಡ ದೇಶದಾದ್ಯಂತ ನ್ಯಾಯ ಸಿಗುವವರೆಗೆ ಈ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೇವೆ.
ಯಾವ ಲೆಕ್ಕ ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳಿದ ಹಾಗೆ ಆ ಬಿಲ್ಲನ್ನು ಇವರಿಗೆ ಪಾಸ್ ಮಾಡಲಿಕ್ಕೆ ಭಾಳ ಅಡೆತಡೆ ಉಂಟು. ಹಾಗಾಗಿ ನಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ. ಈ ಹೋರಾಟ ನಮ್ಮ ಮುಸ್ಲಿಂ ನಮ್ಮ ಇಡೀ ದೇಶದ ಮುಸ್ಲಿಂ ಜನಾಂಗದ ಹೋರಾಟ ಆಗಿರ್ತದೆ. ಇಲ್ಲಿ ಆ ಸಂಸ್ಥೆ ಈ ಸಂಸ್ಥೆ ಅಂತಲ್ಲ, ಇದು ನಮ್ಮ ಎಲ್ಲ ಒಕ್ಕೊರಲಿನ ಹೋರಾಟ ಆಗಿರ್ತದೆ. ಹಾಗಾಗಿ ಎಲ್ಲ ಉಲಾಮಾಗಳು ಇವತ್ತು ಉಲಾಮಾಗಳು ಹೋರಾಟಕ್ಕೆ ಇಳಿದಿದ್ದಾರೆ. ಅದು ನಮಗೆ ಒಂದು ಭಾಳ ಒಂದು ಬಲ ತಂದಿದೆ. ಆ ಉಲಾಮಾಗಳು ಹೋರಾಟಕ್ಕೆ ಇಳಿದ ನಂತರ ಇನ್ನು ಯಾರು ನೋಡಲಿಕ್ಕಿಲ್ಲ, ಎಲ್ಲರೂ ಇನ್ನು ಇಳಿಯುವ ಈ ಹೋರಾಟಕ್ಕೆ ನಾವು ಬೆಂಬಲ ಸಿಕ್ಕಿದೆ ಅಂತ ಅರ್ಥ. ಹಾಗಾಗಿ ಈ ಹೋರಾಟ ನಮ್ಮ ನಿರಂತರವಾಗಿ ನಡೀತಾ ಇದೆ, ಹೋರಾಟಕ್ಕೆ ಜಯ ಸಿಗ್ತದೆ.
ಕೇಂದ್ರ ಸರ್ಕಾರ ತಂದಂತಹ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ದೊಡ್ಡ ಮಟ್ಟದ ಹೋರಾಟಕ್ಕೆ ಉಲಮಾಗಳು ಇಳಿದಿದ್ದಾರೆ. ಕಾರಣ ಏನಂದರೆ, ಇದಕ್ಕಿಂತ ಮುಂಚೆ CAA NRC ಬಂದಾಗಲೂ ಕೂಡ ಇಲ್ಲಿ ಮುಸಲ್ಮಾನರು ಜಾತ್ಯತೀತ ಸಂವಿಧಾನ ಪ್ರೇಮಿಗಳೆಲ್ಲ ಸೇರಿಕೊಂಡು ದೊಡ್ಡ ಮಟ್ಟದ ಹೋರಾಟ ನಡೆಸಿದ ಪರಿಣಾಮವಾಗಿ ದೊಡ್ಡ ವಿಜಯ ನಾವು ಕಂಡಿದ್ದೇವೆ. ಅದೇ ರೀತಿ ಇದು ಕೂಡ ಮುಸ್ಲಿಮರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ನಮ್ಮ ಮಸೀದಿಗಳು, ನಮ್ಮ ಕಬ್ರಸ್ಥಾನಗಳು, ನಮ್ಮ ಮದ್ರಸಗಳೆಲ್ಲ ಅದರಲ್ಲಿರುವಂತಹ ಅಧಿಕಾರವನ್ನು ಮೊಟಕುಗೊಳಿಸುವ ದುರುದ್ದೇಶದೊಂದಿಗೆ ಹೊಸ ಹೊಸ ನಿಯಮಗಳನ್ನು ತಂದು ಈ ಸಮಾಜವನ್ನು ಎರಡನೇ ದರ್ಜೆಯನ್ನು ಪ್ರಜೆಯನ್ನಾಗಿ ಮಾಡಿಸುವಂತಹ ಒಂದು ಕುತಂತ್ರದ ಭಾಗವಾಗಿದೆ. ಆದ್ದರಿಂದಲೇ ಇಲ್ಲಿನ ಉಲಮಾಗಳು ಎಚ್ಚೆತ್ತುಕೊಂಡು ನಮಗೆ ಸಂವಿಧಾನ ನೀಡಿದಂತಹ ಧಾರ್ಮಿಕ ಹಕ್ಕನ್ನು ಕಸಿಯಲು ಯಾವ ರೀತಿ ಕೂಡ ನಾವು ಬಿಡಲ್ಲ, ಸಂವಿಧಾನ ನಮಗೆ ನೀಡಿದ ಧಾರ್ಮಿಕ ಸ್ವಾತಂತ್ರ್ಯವನ್ನು ನಾವು ಮೊಟಕುಗೊಳಿಸಲು ನಾವು ಬಿಡಲ್ಲ ಎಂಬ ಒಂದು ದೃಢ ನಿಶ್ಚಯದೊಂದಿಗೆ ನಮ್ಮ ಉಲಮಾಗಳು ಹೋರಾಟಕ್ಕೆ ಇಳಿದಿದ್ದಾರೆ. ನಿಶ್ಚಯವಾಗಿಯೂ ನಾವು ಇದರಲ್ಲಿ ಯಶಸ್ವಿಯನ್ನು ಕಾಣ್ತೇವೆ. ಕೇಂದ್ರ ಸರ್ಕಾರ ಈಗಾಗಲೇ ಕಾಯ್ದೆ ತಂದಂತಹ ಕಾಯ್ದೆಯನ್ನು ಹಿಂಪಡೆದುಕೊಂಡು ಇಲ್ಲಿನ ಸಂವಿಧಾನದ ಹಕ್ಕನ್ನು, ನಮಗೆ ನೀಡಿದ ಹಕ್ಕನ್ನು ಉಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಕೇಂದ್ರ ಸರ್ಕಾರ ವಕ್ಫ್ ವಿರೋಧ ಕಾನೂನನ್ನು ಜಾರಿಗೆ ತಂದ ಪ್ರಯುಕ್ತವಾಗಿ ನಿನ್ನೆಲ್ಲ ಮೊನ್ನೆ ಕ್ಯಾಲಿಕಟ್ನಲ್ಲಿ ಮುಸ್ಲಿಂ ಸಮುದಾಯದ ನಾಯಕರುಗಳು ಸುಮಾರು 2 ಲಕ್ಷ ಮುಸ್ಲಿಂ ಸಮುದಾಯ ಸೇರಿಸಿ ಕೇರಳದ ಇತಿಹಾಸದಲ್ಲಿ ಯಶಸ್ಸಿನ ವಕ್ಫ್ ವಿರೋಧ ಕಾನೂನನ್ನು ವಿರೋಧಿಸಿ ಪ್ರತಿಭಟನೆ ಮಾಡಿದಂಥ ಆ ಒಂದು ದೃಶ್ಯ ಇವತ್ತು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಯಾರ್ ಕಣ್ಣೂರಲ್ಲಿ ಉಲಮಾ ಒಕ್ಕೂಟಗಳು ಭಾಳಷ್ಟು ವಿಜೃಂಭಣೆಯಿಂದ ನಡೆಯುವಂಥ ಈ ವಕ್ಫ್ ವಿರೋಧಿ ಪ್ರತಿಭಟನೆಯಲ್ಲಿ ನಿರೀಕ್ಷೆಗೆ ಮೀರಿ ಜನಸಮುದಾಯ ಸೇರ್ತಾ ಇದೆ. ಖಂಡಿತವಾಗಿ ನಿನ್ನೆ ನಡೆದಂಥ ಸುಪ್ರೀಂ ಕೋರ್ಟಿನ ಪ್ರಥಮ ಜಯ ಮುಸ್ಲಿಂ ಸಮುದಾಯಕ್ಕೆ ಸಿಕ್ಕಿದೆ. ಖಂಡಿತವಾಗಿ ಇಡೀ ದೇಶದ ಮುಸ್ಲಿಂ ಸಮಾಜ 5 ಹೊತ್ತು ನಮಾಜದ ಜೊತೆಗೆ ನಮ್ಮ ಸಂಪತ್ತು ವಕ್ಫನ್ನು ರಕ್ಷಣೆ ಮಾಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮುಸ್ಲಿಂ ಸಮುದಾಯದ ಪ್ರಾರ್ಥನೆ ಜೊತೆಗೆ ನಮ್ಮ ದೇಶದ ಸನಾತನ ಹಿಂದೂ ಧರ್ಮದ 232 ಲೋಕಸಭಾ ಸದಸ್ಯರುಗಳು ಸಹ ಈ ಒಂದು ವಕ್ಫ್ ವಿರೋಧವನ್ನು ವಿರೋಧಿಸುತ್ತಾ ಇದ್ದಾರೆ. ಹಾಗಾಗಿ ಖಂಡಿತವಾಗಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಇದು ಪ್ರಥಮ ಮುಖಭಂಗ ನಿನ್ನೆ ತಾನೇ ಆಗಿದೆ. ಆದಷ್ಟು ಬೇಗ ಈ ವಕ್ಫ್ ವಿರೋಧಿ ಕಾನೂನು NRC ಯಾವ ರೀತಿ ಆಗಿದೆ ಅದೇ ರೀತಿ ವಕ್ಫ್ ವಿರೋಧಿ ಕಾನೂನು ಕೂಡ ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಅವಕಾಶ ಸಿಕ್ಕುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.